ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ನಾನು ಇವತ್ತು ಹೇಳೋಕೆ ಹೊರಟಿರೋದು ಸೊಂಟ ನೋವಿನ ಬಗ್ಗೆ. ಇವಾಗೆಲ್ಲರೂ ಕೆಲಸ ಮಾಡೋರು, ಕೂತು ಕೆಲಸ ಮಾಡೋರು ಜಾಸ್ತಿ. ಆದ್ದರಿಂದ ತುಂಬ ಬ್ಯಾಕ್ ಪೇನು ಮತ್ತು ಸೊಂಟ ನೋವು ತುಂಬ ವಿಪರೀತ ಕಾಡ್ತಾ ಇರೋದು ಅಂದರೆ ಸೊಂಟ ನೋವೇನು. ಸೊಂಟ ನೋವು ಮತ್ತು ಕುತ್ತಿಗೆ ನೋವು ತುಂಬ ಇರುತ್ತೆ. ಈಗಿನ ಜನ್ರೇಷನಲ್ಲಂತೂ ಪ್ರತಿಯೊಬ್ಬರಿಗೂ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಪ್ರತಿಯೊಬ್ಬರಿಗೂ ಕಾಡ್ತಾ ಇರೋ ಸಮಸ್ಯೆ ಅಂದ್ರೇ ಸೊಂಟ ನೋವು, ಬ್ಯಾಕ್ ಪೇನು. ಮತ್ತು ನಾನು ಇದಕ್ಕೊಂದು ಮನೆ ಮದ್ದು ಹೇಳೋಣ ಅಂತ. ನೀವು ಏನೇ ಮಾಡಿ, ನಿಮಗೆ ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಇದೊಂದು ಯೂಸ್ ಮಾಡಿ, ನಿಮ್ಮ ಆದಷ್ಟು ಬಾಡಿಲಿರೋ ಆದಷ್ಟು ಪ್ರಾಬ್ಲಮ್ಗಳ ಕಡ ಕಮ್ಮಿ ಆಗುತ್ತೆ. ಮೆಂತ್ಯ ಯೂಸ್ ಮಾಡಿ. ಮೆಂತ್ಯ ತೊಗೊಂಡಿದ್ದೀನಿ ನಾನು. ಮೆಂತ್ಯನ ಅದನ್ನು ಪುಡಿ ಮಾಡಿಸಿ, ಅದಕ್ಕೆ ಸ್ವಲ್ಪ ಅಕ್ಕಿ ಮತ್ತು ಮೆಂತ್ಯ ಹಾಕಿ ಅದನ್ನು ಪುಡಿ ಮಾಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಮುದ್ದೆ ಮಾಡಿ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದಿದೆ. ಇಂಥದಕ್ಕೆ ಅಂತಿಲ್ಲ, ಈಗ ಮೂಳೆ ಎಲ್ಲ ಗಟ್ಟಿ ಆಗುತ್ತೆ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ. ಫಸ್ಟು ನಾನೊಂದು ಬೌಲ್, ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ. ಅದು ನೀರು ಚೆನ್ನಾಗಿ ಕುದಿ ಬಂದಮೇಲೆ ಒಂದು ಸಣ್ಣದಾಗಿ ಮುದ್ದೆ, ತುಂಬ ದಪ್ಪನೂ ಬೇಡ, ಒಂದು ಸಣ್ಣದಾಗಿ ಒಂದು ಸಣ್ಣ ಮುದ್ದೆ ಮಾಡಿಕೊಂಡು ಅದನ್ನು ಡೈಲಿ ಒಂದೊಂದು ತಿನ್ನಿ. ಇಲ್ಲ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ವಾರಕ್ಕೊಂದು 2 ಸಾರಿನಾದರೂ ಮಾಡ್ಕೊಂಡು ತಿನ್ನಿ. ನಿಮ್ಮ ಆಲ್ಮೋಸ್ಟು ನಿಮ್ಮ ಬಾಡೀಲಿರೋ ಅರ್ಧಕ್ಕರ್ಧ ಕಾಯಿಲೆ ಹೊರ್ಟೋಗುತ್ತೆ. ಮೆಂತ್ಯ ಯೂಸ್ ಮಾಡೋದ್ರಿಂದ ಮೂಳೆ ಸ್ಟ್ರಾಂಗ್ ಆಗುತ್ತೆ. ಈಗ ಮಂಡಿ ನೋವು, ಈ ಥರ ನೋವುಗಳೆಲ್ಲ ಇರುತ್ತಲ್ಲ, ಅದೆಲ್ಲ ನಿಜವಾಗ್ಲೂ ಕಮ್ಮಿ ಆಗುತ್ತೆ. ಸೊಂಟ ನೋವು ಫಸ್ಟ್ ಕಮ್ಮಿ ಆಗುತ್ತೆ. ಈಗ ಇದು ಮೆಂತ್ಯ ತಿನ್ನೋದ್ರಿಂದ ಪೈಲ್ಸ್ ಕೂಡ ಕಮ್ಮಿ ಆಗುತ್ತೆ, ಮತ್ತು ಮಂಡಿ ನೋವು, ಸೊಂಟ ನೋವು ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತು ತುಂಬ ಪ್ರಾಬ್ಲಮ್ ಇರೋರಿಗೆ, ಈಗ ಡಸ್ಟ್ ಅಲರ್ಜಿ, ಹೀಟ್ ಜಾಸ್ತಿ ಆಗಿರೋದು, ಪ್ರತಿಯೊಬ್ರಿಗೂ ಎಲ್ಲದ ಕಾಯಿಲೆಗೂ ಮೆಂತ್ಯನೇ ಮನೆ ಮದ್ದು. ಮೆಂತ್ಯ ನೀವು ಡೈಲಿ ಮುದ್ದೆ ಮಾಡ್ತಿರ್ಲಿಲ್ಲ, ಡೈಲಿ ನೈಟ್ ಹೊತ್ತು ಮಲಗ್ತಾ ಇರ್ತೀರಲ್ಲ, ಅವಾಗ ಒಂದು 10-10 ಕಾಳು ಡೈಲಿ ಅದನ್ನು ನುಂಗ್ಬಿಟ್ಟು ಮಾಡ್ಕೊಳ್ಳಿ. ಅದರಿಂದ ಎಷ್ಟು ಬೆನಿಫಿಟ್ ಆಗುತ್ತೆ ನೋಡಿ. ಆಯಸ್ಸು ಕೂಡ ಜಾಸ್ತಿ ಆಗುತ್ತೆ ಅಂತಾರೆ ಮೆಂತ್ಯ ತಿನ್ನೋದ್ರಿಂದ. ಮತ್ತು ಅವರ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಿದೆ. ಆದಷ್ಟು ಮೆಂತ್ಯ ಹೆಚ್ಚಾಗಿ ಯೂಸ್ ಮಾಡಿ. ನೀವೇ ಒಂದು ಸರಿ ಯೂಸ್ ಮಾಡಿ, ಒಂದು ಮಂತು ಯೂಸ್ ಮಾಡಿ, ನಿಮಗೆಲ್ಲ ಗೊತ್ತಾಗುತ್ತೆ. ತಲೆ ಕೂದಲು ಉದುರೋದು ಕೂಡ ಕಮ್ಮಿ ಆಗುತ್ತೆ ಇದರಿಂದ. ಆಲ್ಮೋಸ್ಟು ಮೆಂತ್ಯ ಬಾಡಿ, ಇಡೀ ಬಾಡಿಗೆಲ್ಲ ಎಲ್ಲ ಪಾರ್ಟ್ಸ್ಗೂ ಕೂಡ ಒಳ್ಳೆಯದೇ, ಪ್ರತಿಯೊಂದು ಕಾಯಿಲೆಗೂ ಕೂಡ ಒಳ್ಳೆಯದೇ ಮೆಂತ್ಯ ಅನ್ನೋದು. ಅದರಿಂದ ಹೊಟ್ಟೆ ಕೂಡ, ಹೊಟ್ಟೆಲಿ ಈಗ ಅಲರ್ಜಿ ಆಗಿ ಇನ್ಫೆಕ್ಷನ್ ಆಗಿರೋದು ಆ ಥರದ್ದೆಲ್ಲ ಇದ್ರೂ ಮೆಂತ್ಯ ತಿನ್ನೋದ್ರಿಂದ ಫಸ್ಟ್ ಸ್ಟಾರ್ಟಿಂಗ್ ತಿನ್ನೋರಿಗೆ ಒಂದು 2 ದಿವಸ ಲೂಸ್ ಮೋಷನ್ ಆಗುತ್ತೆ. ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತಲ್ಲ ಮೆಂತ್ಯ ತಿನ್ನೋದ್ರಿಂದ, ಹೊಟ್ಟೆಲಿರೋ ಕೆಟ್ಟದ್ದೆಲ್ಲ ತೆಗ್ದಾಕತ್ತೆ. ಒಂದು 2 ದಿವಸ ಕಂಟಿನ್ಯೂಸ್ ಆಗಿ ಇವತ್ತು ನಾಳೆ 2 ದಿವಸ ತಿಂದರೆ ನಾಡಿದ್ದು ಪೂರ್ತಿ ಹೊಟ್ಟೆಲಿರೋದೆಲ್ಲ ಕ್ಲಿಯರಾಗಿ ಹೋಗುತ್ತೆ. 2 ದಿವಸ ಲೂಸ್ ಮೋಷನ್ ಆಗುತ್ತೆ, ಆಮೇಲೆ ಹೊಟ್ಟೆಲಿರೋದೆಲ್ಲ ಕೆಟ್ಟದ್ದೆಲ್ಲ ತೆಗೆದಾಕಿ ಒಳ್ಳೆಯದನ್ನು ಮಾತ್ರ ಉಳಿಸುತ್ತೆ. ಅಷ್ಟು ಕೆಲಸ ಮಾಡುತ್ತೆ. ಈ ಥರ ನೋಡಿ ಮುದ್ದೆ ಮಾಡ್ಕೊಳ್ಳಿ. ಈ ಥರ ಅದೇನು ಗಂಟೇನು ಆಗೋದಿಲ್ಲ, ಸ್ವಲ್ಪ ಬೇಯಿಸಿರ್ತೀವಲ್ವ. ಆಮೇಲೆ ಸ್ವಲ್ಪ ತೆಳುವಾಯಿತು ಅಂದರೆ ಅದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಬೋದು. ತುಂಬ ಗಟ್ಟಿ ಬೇಡ, ತುಂಬ ತೆಳುವಿದ್ರೇ ಚೆಂದ ಅದು ತಿನ್ನೋದಕ್ಕೆ. ನೋಡಿ, ನಾನು ಈ ಥರದ್ದೊಂದು ಮುದ್ದೆ ಕಟ್ಟೋಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಎಷ್ಟು ಮೆತ್ತಗೆ ಬಂದಿದೆ, ತುಂಬ ಸಾಫ್ಟ್ ಇದೆ, ಆರಾಮಾಗಿ ನುಂಗ್ಕೋಬೋದು, ಅದು ಕಹಿ ಬರಲ್ಲ. ಮಕ್ಕಳು ಈಗ ಹೆಣ್ಮಕ್ಳು ಋತುಮತಿ ಆಗಿರ್ತಾರಲ್ಲ, ಅವ್ರಿಗಂತೂ ತುಂಬ ಒಳ್ಳೆಯದು. ಆ ವಯಸ್ಸಿನಲ್ಲಿ ಕೊಟ್ಟರೆ ಸ್ವಲ್ಪ ಅವ್ರಿಗೂ ಸೊಂಟಕ್ಕೆ ಶಕ್ತಿ ಬಂದಂಗಿರುತ್ತೆ, ಮುಂದಕ್ಕೆ ಅವ್ರಿಗೂ ಹೆಲ್ಪ್ ಆಗುತ್ತೆ, ಮುಂದೆ ಅವರ ಫ್ಯೂಚರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಈ ಥರದ್ದು ಮೆಂತ್ಯ ಮುದ್ದೆ ಮಾಡಿ ಮಾಡಿ ಕೊಡಿ, ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಪ್ರತಿಯೊಬ್ಬರೂ. ಈಗಿನ ಜನ್ರೇಷನ್ ಅವರಂತೂ ಎಲ್ಲ ತೊಗೊಂಡ್ರೂ ಬೆಸ್ಟೇ. ಮೆಂತ್ಯ ಅಷ್ಟು ಕೆಲಸ ಮಾಡುತ್ತೆ. ಹೊರಗಡೆ ತಿನ್ನೋ ಮಕ್ಕಳಿಗಂತೂ ಇದನ್ನು ವಾರಕ್ಕೊಂದು 2 ಸರಿ ನಾನು ಮಾಡಿಕೊಡ್ಬೇಕು. ಅವ್ರ ಹೆಲ್ತ್ ತುಂಬ ಹಾಳಾಗಿರುತ್ತೆ, ಹೊರಗಡೆ ತಿನ್ನೋರಿಗೆಲ್ಲ ಹೆಲ್ತು ತುಂಬ ಹಾಳಾಗಿರುತ್ತೆ. ಇದರಿಂದ ನಾನು ಸ್ವಲ್ಪ ಗ್ಯಾಸ್ಟ್ರಿಕ್ ಅಂಶ ಕೂಡ ಕಮ್ಮಿ ಆಗುತ್ತೆ, ಮತ್ತು ಸೊಂಟ ನೋವು ಕಮ್ಮಿ ಆಗುತ್ತೆ, ಅವರಿಗೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ಪ್ರತಿಯೊಂದರಲ್ಲೂ ಇದರ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ಕಮ್ಮಿ ಆಗುತ್ತೆ. ಇದು ಮೆಂತ್ಯ ಮುದ್ದೆ ಆಗಲಿಲ್ಲ ಅಂದರೆ ನೈಟ್ ಹೊತ್ತು ಮಲಗಬೇಕಾದ್ರೆ ಒಂದು 10 ಕಾಳು ನೀರಿನ ಜೊತೆ ಹಾಗೆ ನುಂಗೋದ್ರಿಂದನೂ ಕೂಡ ಅದರಿಂದನೂ ಕೂಡ ಬೆನಿಫಿಟ್ ಇದೆ. ಆದಷ್ಟು ಮೆಂತ್ಯ ಯೂಸ್ ಮಾಡಿ ಹೆಲ್ದಿಯಾಗಿರಿ. ಈಗ ಶುಗರ್ ಇರೋರಿಗಂತೂ ಬೇಗ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ತುಂಬ ಹೈ ಇರೋರಿಗೂ ಕೂಡ ಇದನ್ನು ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ಶುಗರ್ ತುಂಬ ಲೆವೆಲಿಗೆ ಬಂದೋಗುತ್ತೆ, ನಾರ್ಮಲ್ ಆಗೋಗುತ್ತೆ. ಒಂದು ಮಂತ್ ಕೊಡಿ ಸಾಕು, ಮೆಂತ್ಯ ಮುದ್ದೆ ತುಂಬ ಬೇಗ ಕಮ್ಮಿ ಆಗುತ್ತೆ, ಸೊಂಟ ನೋವು ಕಮ್ಮಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.